ಕನ್ನೇರಿ ಶ್ರೀಗಳಿಗೆ ವಿಜಯಪುರ ಜಿಲ್ಲಾ ಪ್ರವೇಶ ನಿರ್ಬಂಧ ಆದೇಶ ಹಿಂಪಡೆಯುವಂತೆ ಆಗ್ರಹ. ಬಿಜೆಪಿ ನಾಯಕರು, ಸಂತರ ಒಕ್ಕೂಟ ಮತ್ತು ಅನೇಕ ಭಕ್ತರು ಬಸವನ ಬಾಗೇವಾಡಿ ಪಟ್ಟಣದ ಮಹಾರಾಜ ಮಠದಿಂದ ಪ್ರತಿಭಟನೆಯ ಆರಂಭವಾಗಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಊರಿನ ಅನೇಕ ಬೀದಿಗಳಲ್ಲಿ ಸಾಗುತ್ತಾ ಬಸವೇಶ್ವರ ವೃತ್ತಕ್ಕೆ ಆಗಮಿಸಿ ವಿವಿಧ ಮಠಾಧೀಶರು, ಭಕ್ತರು ಪ್ರತಿಭಟನೆ ನಡೆಸಿದರು. ನಂತರ ಎಎಸ್ ಪಾಟೀಲ್ ನಡಹಳ್ಳಿ ಅವರು ಮಾತನಾಡುತ್ತಾ, ಅವರು ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರ ಮೇಲೆ ನಿರ್ಬಂಧ ಹೇರಿದ್ದನ್ನ ಹಿಂದೆ ಪಡೆಯದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ ಅಂತ ಸರ್ಕಾರಕ್ಕೆ ಎಚ್ಚರಿಸಿದರು. ಮಾಜಿ ಸಚಿವರಾದ ಎಸ್.ಕೆ. ಬೆಳ್ಳುಬ್ಬಿ ಅವರು ಮಾತನಾಡುತ್ತಾ, ಕನ್ನೇರಿ ಮಠದ ಸ್ವಾಮೀಜಿ ಅವರಿಗೆ ವಿಜಯಪುರ ಜಿಲ್ಲೆಗೆ ಪ್ರವೇಶ ನಿರ್ಬಂಧ ಹೇರಿದ್ದನ್ನು ಕೇಳಿ ಅನೇಕ ಭಕ್ತರಿಗೆ ಮನಸ್ಸಿಗೆ ನೋವಾಗಿದೆ ಅಂತ ಹೇಳಿದರು. ನಿರ್ಬಂಧ ಹೇರಿದ್ದನ್ನ ವಾಪಸ್ ಪಡಿಬೇಕು ಅಂತ ಹಲವಾರು ಸ್ವಾಮೀಜಿಗಳು ಆಗ್ರಹಿಸಿದರು. ಇದೇ ಸಮಯದಲ್ಲಿ ಒಕ್ಕೂಟದ ಅಧ್ಯಕ್ಷ ಶಂಕರಾನಂದ ಸ್ವಾಮೀಜಿ, ಮಾಜಿ ಸಚಿವ ಎಸ್.ಕೆ. ಬೆಳ್ಳುಬ್ಬಿ, ಡಾಕ್ಟರ್ ಶ್ರದ್ಧಾನಂದ ಸ್ವಾಮೀಜಿ, ಬುರುಣಾಪುರದ ಯೋಗೇಶ್ವರಿ ಗುರುಮಾತೆ, ಸಂತೋಷ್ ನಾಯಕ್, ಮಹೇಶ ಸಾಲ್ವಾಡ್ಗಿ, ಊರಿನ ಮುಖಂಡರು, ಅನೇಕ ಭಕ್ತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಇವತ್ತಿನ ಕಾರ್ಯಕ್ರಮ ಬಂಧುಗಳೇ, ಇಡೀ ಜಿಲ್ಲೆಯಿಂದ ಎಲ್ಲ ಅವರ ಭಕ್ತಾದಿಗಳು ಹಾಗೂ ರೈತರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. भारत भारत माता की, भारत भारत माता की, ವಂದೇ ವಂದೇ. ಕಾಡಸಿದ್ದೇಶ್ವರ ಮಹಾರಾಜ್ ಕಿ, ಕಾಡಸಿದ್ದೇಶ್ವರ ಮಹಾರಾಜ್ ಕಿ, ಭಾರತ್ ಭಾರತ್ ಮಾತಾ ಕಿ.
ನಮ್ಮ ಸರ್ಕಾರ ಬಂದಾಗ ನೀವೇ ಇರಬೇಕು, ಅವ್ರ ಸರ್ಕಾರ ಬಂದಾಗ ಅವರೇ ನೀವೇ ಇರಬೇಕು. ಒಂದು ನೆನಪಿಟ್ಕೊಳ್ಳಿ, ಕಾಂಗ್ರೆಸ್ ಸರ್ಕಾರ ಇದೇ ಲಾಸ್ಟ್. ಇನ್ನು ಪರ್ಮನೆಂಟ್ ಆಗಿ ಯಾವತ್ತು ಯಾವ ಕಾರಣಕ್ಕೂ ಸರ್ಕಾರ ರಾಜ್ಯದಲ್ಲಿ ಬರೋದಿಲ್ಲ. ಅದಕ್ಕೆ ಅಧಿಕಾರ
ವಿಜಯಪುರ ಜಿಲ್ಲೆಗೆ ಬರದಂತೆ ಪ್ರತಿಬಂಧಿಸಿ ಉಸ್ತುವಾರಿ ಸಚಿವರಾದಂಥ ಎಂ.ಬಿ. ಪಾಟೀಲರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಸರ್ಕಾರ ಬಹಳ ದೊಡ್ಡ ತಪ್ಪು ಮಾಡಿದೆ. ಈ ಹಿಂದೆನೂ ಕೂಡ ಇದೇ ರೀತಿಯ ತಪ್ಪನ್ನು ಮಾಡಿದ್ರು ಅವರು.
ಸಂತರನ್ನ ಮುಟ್ಲಿಕ್ಕೆ ಹೋಗಿ ಸರ್ವನಾಶ ಆಗಿದ್ರು ಸಿದ್ದರಾಮಯ್ಯನವರು, DK Shivakumar ಅವರು, MB ಪಾಟೀಲ್ರು, ಸ್ವತಃ KPCC ಅಧ್ಯಕ್ಷ DK Shivakumar ಅವರು ಚುನಾವಣೆ ಸಂದರ್ಭದಲ್ಲಿ ತಪ್ಪಾಯಿತು ಅಂತ ಹೇಳಿ ಹಿಂದೂ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ಕ್ಷಮೆ ಕೇಳಿದ್ರು. ವಿಧಾನಸಭೆಯಲ್ಲೂ ಕೂಡ ಕ್ಷಮೆ ಕೇಳಿದ್ರು DK Shivakumar. ಮರ್ತು ಬಿಟ್ರು ಅಂತ ಕಾಣ್ತದೆ, ಯಾಕಂದ್ರೆ ಅಧಿಕಾರದ ಮದ ಅವ್ರನ್ನ ಮರ್ಸಿರ್ಬೋದು. ಆದ್ರೆ ನೋಡಿ, ನಮ್ಮ ದೇಶದಲ್ಲಿ ಯಾರು ಸಂತರು ಋಷಿಮುನಿಗಳಿಗೆ ಕೆಟ್ಟದ್ದು ಮಾಡ್ಯಾರ ಅವ್ರು ಸರ್ವನಾಶ ಆಗ್ಯಾರ. ಅದಕ್ಕೆ ಈಗೇನು ಕಾಡಸಿದ್ದೇಶ್ವರ ಶ್ರೀಗಳನ್ನ ಅವರು ಹುಟ್ಟಿದಂತ ಜಿಲ್ಲೆ ವಿಜಯಪುರ ಜಿಲ್ಲೆಗೆ ಬರದಂತೆ ತಡೆಯುವಂತ ಕೆಟ್ಟ ಕೆಲಸವನ್ನ ಇವೇನು ಕಾಂಗ್ರೆಸ್ ಸರ್ಕಾರ ಮಾಡಿದೆ, ಅವರು ಇವತ್ತಿನಿಂದ ಅವ್ರ ಅಂತ್ಯ ಪ್ರಾರಂಭ ಆಗಿದೆ. ಈಗಾಗಲೇ ಪೂಜ್ಯರು ಹೇಳಿದ್ದಾರೆ, ನಾಳೆನೆ ತಕ್ಷಣ ಈ ಆದೇಶವನ್ನು ವಾಪಸ್ ಪಡಿಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ. ಶಾಂತಿಪೂರ್ವಕವಾಗಿ ಹೋರಾಟ ಮಾಡಿ ಆಗ್ರಹ ಮಾಡ್ತಾ ಇದ್ದೇವೆ. ಕೂಡಲೇ ಏನು ಕಾಡಸಿದ್ದೇಶ್ವರ ಸ್ವಾಮೀಜಿಗಳು, ಕನ್ನೇರಿ ಮಠದ ಶ್ರೀಗಳು ವಿಜಯಪುರ ಜಿಲ್ಲೆಗೆ ಬರದಂತೆ ಏನು ಪ್ರತಿಬಂಧಿಸಿದರೆ ಅದು ನಾಳೆನೆ ವಾಪಸ್ ಆದೇಶವನ್ನ ಮಾಡಿ ಅಂತಕ್ಕಂಥ ಆಗ್ರಹವನ್ನು ಮಾಡ್ತೇವೆ. ಇಲ್ಲದೆ ಹೋದ್ರೆ ನಾವೀಗಾಗಲೇ ಘೋಷಣೆ ಮಾಡಿದ್ದೀವಿ, ಒಂದು ವಾರ ನೋಡ್ತೀವಿ. ಅವರು ಏನ್ ಮಾಡ್ಯಾರ ಗೊತ್ತೇನ್ರಿ, ದೀಪಾವಳಿ ಹಬ್ಬದ ಟೈಮ್ನಾಗ ಮಾಡಿರೋದು. ಅಂದ್ರೆ ಹಿಂದೂಗಳ ದೊಡ್ಡ ಹಬ್ಬ ಐತಲ್ಲ, ಹಿಂದೂಗಳಿಗೆ ಮಾನಸಿಕವಾಗಿ ಡಿಸ್ಟರ್ಬ್ ಮಾಡಬೇಕು ಅಂತೇಳಿ 4 ದಿವಸ ಹಬ್ಬ ಮುಗಿಲಿ, ಹಬ್ಬ ಮುಗಿದ ಮೇಲೆ ಒಂದ್ ವೇಳೆ ಸರ್ಕಾರ ಏನಾದರೂ ಕೂಡ ಇದೇ ಮೊಂಡತನ ಮಾಡಿದರೆ ಕಾಡಸಿದ್ದೇಶ್ವರ ಶ್ರೀಗಳನ್ನ ಏನು ಆದೇಶ ಇದೆ, ಆದೇಶವನ್ನ ಹಿಂಪಡೆದೇ ಹೋದ್ರೆ ಬಿಜಾಪುರ ಜಿಲ್ಲೆಯಿಂದ ಲಕ್ಷಾಂತರ ಜನ ಅವರ ಭಕ್ತರು, ರೈತರು, ನಾವೇ ಕನ್ನೇರಿ ಮಠಕ್ಕೆ ಹೋಗಿ ಸ್ವಾಮೀಜಿಗಳು ಕೈಕಾಲು ಹಿಡ್ಕೊಂಡು ಅವ್ರನ್ನ ಕರ್ಕೊಂಡ್ ಬರ್ತೇವೆ ಬಿಜಾಪುರ ಗಡಿಯಲ್ಲಿ. MB ಪಾಟೀಲ್ರೇ, ನಿಮ್ ಸರ್ಕಾರ ದಮ್ ಏನಿದೆ ಅಂತ ಹೇಳಿ.
ಸುಡಗಾಡಕ್ ಹೋಗೋ ಕಾಲಕ್ಕ ಏನ್ ಬಂತ, ಬೆಕ್ಕಡ್ಡ ಬಂತು ಅಂತ ಹೇಳ್ತಿರ್ತಾರೆ. ಅದೇ ಎಲ್ಲರ ಬೆಕ್ಕಡ್ಡು ಅಂತ ಹೇಳ್ತಾರೆ, ಸುಡಗಾಡಕ್ ಹೋಗೋ ಕಾಲಕ್ಕೆ ಬೆಕ್ಕಡ್ಡು ಬಂತು ಅಂತ. ಹಂಗ ಈ ಸರ್ಕಾರ ಡಿಸೆಂಬರ್ನಾಗ ಸುಡಗಾಡಕ್ ಹೊಂಟೈತಿ. ಸಿದ್ದರಾಮಯ್ಯನ ಸರ್ಕಾರ ಡಿಸೆಂಬರ್ನ ಸುಡಗಾಡಕ್ ಹೊಂಟೈತಿ. ಒಬ್ರು ಸ್ವಾಮೀಜಿ ಈಗಾಗಲೇ ಭವಿಷ್ಯ ನೋಡಿದಾರ, ಕರ್ನಾಟಕದಲ್ಲಿ ಮುಂದೆ ಯಾವತ್ತೂ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಂಗಿಲ್ಲ ಅಂತ. ಸಂದರ್ಭದಲ್ಲಿ ಮಾತು ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯನವರ ಮಾನ್ಯ ಮುಖ್ಯಮಂತ್ರಿಗಳೇ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ MB ಪಾಟೀಲ್ರೇ, ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರಿದ್ದಾರೆ. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಮಹಾರಾಷ್ಟ್ರ, ಕರ್ನಾಟಕ, ಭಾರತದ ವಿವಿಧ ಭಾಗಗಳಲ್ಲಿ ಕೋಟಿ ಕೋಟಿ ಭಕ್ತರಿದ್ದಾರೆ.
ಆದರೆ ಹಿಂದೂಗಳಾದ ನಾವು ಶಾಂತಿ ಪ್ರಿಯರು, ಹಿಂದೂಗಳಾದ ನಾವು ಕಾನೂನು ಪಾಲಕರು. ಅದಕ್ಕೋಸ್ಕರ ನಿಮ್ಮ ಈ ಗುಂಡಾವರ್ತನೆ, ನಿಮ್ಮ ಈ ದುರಾಡಳಿತವನ್ನ ನಾವು ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು ನಮ್ಮ ಹೇಳಿತನ ಅಂತ ತಿಳ್ಕೋಬೇಡಿ ಸಿದ್ದರಾಮಯ್ಯನವರೇ. ಮುಂದೊಂದು ದಿನ ಕಾಲ ಬರುತ್ತೆ, ನಿಮ್ಮ ಕುಟುಂಬವನ್ನ ರಕ್ಷಣೆ ಮಾಡೋದಕ್ಕೆ, MB Patil ನಿಮ್ಮ ಕುಟುಂಬವನ್ನ ರಕ್ಷಣೆ ಮಾಡೋದಕ್ಕೆ ಇದೇ ಹಿಂದೂ ಸಮಾಜ ನಿಮಗೆ ನಿಲ್ಬೇಕಾಗ್ತದೆ. ಬೇರೆ ಯಾರು ಬರೋದಿಲ್ಲ, ಬೇರೆ ಯಾರು ಬರೋದಿಲ್ಲ.
मानव हितदृष्टासाठी काय काय करायला पाहिजे सगळं केलेलं आहे. तर एवढंच महात्मा ना आम्ही का असे काय करायचं? तुम्ही योजना करा. मला एवढंच सांगायचं आहे की बसवेश्वर महाराजांचा जन्मभूमीत त्यांनी जन्म केले, त्याच्या ऋण फेडण्याकरता इथं बसव दर्शन कोट्यावधी खर्च करून ते बसव दर्शन समाज निर्माण करायला लागले. इमारती बसव दर्शन कोट्यावधी रोज कम से कम हजारो लोक तिथं येऊन बसवेश्वर जन्मकाळापासून ते ऐक्य होईपर्यंत कसं होते त्यांचे जीवनचरित्र सगळं साकार करणार आहे. त्या एवढे एक महान पुरुषांना आम्ही असं करायचं नाही. मी नम्रपणे विनंती करतो आपल्या सरकारांना. मगाशी बेळुकी साहेब सांगितले की
CM Ibrahim ನೀವು ನಮ್ಮ ಕೊಲ್ಲರ ಭಾಷಣ ಮಾಡಿರಿ ಜನತಾ ಪಕ್ಷ ಹುಟ್ಟಿದಾಗ. ಏನ್ ಭಾಷಣ ಮಾಡಿರಿ? 77ನೇ ಪಾರ್ಲಿಮೆಂಟ್ ಎಲೆಕ್ಷನ್ ಇಂದಿರಾ ಗಾಂಧಿ ಬಹುಮತ ಗೆದ್ದ ಆಕಿ ಸೀನಿಯರ್ ಆಗುತ್ತೆ ತಾನೇ ಆ ಭಾಷಣ ಮಾಡಿರಿ ಇಬ್ರು, ಸಿದ್ದರಾಮಯ್ಯ ಅವರು ಮತ್ತು CM Ibrahim ಅವರು. ಮತ್ತೆ ಕಾಂಗ್ರೆಸ್ನಾಗ ಸೇರಿ ನೀವು ಸೇರ್ಬಾರಿ, ತಕರಾರಿಲ್ಲ ನಮ್ದೇನು. ಆದ್ರ ಎಲ್ಲಿ ಹುಟ್ಟಿರಿ, ಈ ಮೂಲ ತತ್ವ ಏನು, ನಿಮ್ಮ ಮನ್ಯಾಗ ಆಚರಣೆ ಏನೈತಿ, ಅದನ್ನ ತುಳಿತೇವೆ ಅಂತ ಹೇಳಿದ್ರ ಇದು ದೊಡ್ಡ ಪಾಪ ಸಿದ್ದರಾಮಯ್ಯನವರೇ. ಮುಗಿದೈತಲ್ಲ ನಿಮ್ದು, ಏನು ಮಾಡಕ್ ಹೋಗ್ಬೇಡ್ರಿ, ಸಾಕಿಲ್ಲ. ಈ ಆದೇಶವನ್ನ ಕೇವಲ ಒಂದು 4 ದಿವಸ ಒಳಗೆ ತಕ್ಕೋಬೇಕು, ಅటు ಕೊಡಬಾರ್ದು ಕೊಡು, ನಾಳೆ ನಾಳೆ ತಗೋಬೇಕಂತ ನಾವು. ಇವತ್ತಿಗೆ ನಾವು DC phone ಮಾಡ್ರಿ, ಇವತ್ತ ಫೋನ್ ಮಾಡಿ ಇನ್ನಾಕೆ ನಿಮ್ಮ ಮಂದಿ ಕೆಲಸ ಮಾಡಿ ಹತ್ತಿರ ಮಾಡಕ್ ಹಚ್ಚಿರ ಕೆಲಸ ಏನ್ ಸಾಧನೆ ಮಾಡೋದು ನೀವು?
ಸರ್ಕಾರಕ್ಕೆ ನಾವೆಲ್ಲ ಸ್ವಾಮೀಜಿಯರು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಮ್ಮ 500 ಸ್ವಾಮೀಜಿಯರ ಒಬ್ಬ ಏಕೈಕ ಸ್ವಾಮೀಜಿ ಅಂತಂದ್ರೆ ಅದೃಶ್ಯ ಕಾಡಸಿದ್ದೇವೆ ಸ್ವಾಮಿಗಳು. ಅವರು ನಾವು ನಮ್ಮೆಲ್ಲರ ಪರವಾಗಿ ಅವರು ಒಬ್ಬರೇ ಒಬ್ಬರು ನಮ್ಗೆ ತ್ಯಾಗಿಗಳು, ಸಂತರು, ರಾಷ್ಟ್ರ ಸಂತರು, ಇಡೀ ಜಗತ್ತಿನ ಬಗ್ಗೆ ಚಿಂತನೆ ಮಾಡೋರು, ಜಗತ್ತಿನ ದೇಶದ ಬಗ್ಗೆ ಚಿಂತನೆ ಮಾಡೋರು, ರಾಷ್ಟ್ರ ಸಂತ ಅಂತ ಅವ್ರನ್ನ ನಾವು ಕರ್ಕೊಂಡು ಬಂದೀವಿ. ಅಂಥವ್ರ ಮೇಲೆ ನಾವು ಇವತ್ತು ಈ ಸರ್ಕಾರ ಏನು ಮಾಡೈತಿ, ನಿಷೇಧ ಹೇರೈತಿ. ಆ ನಿಷೇಧವನ್ನು ತಕ್ಷಣ ಹಿಂದಕ್ಕೆ ತಗೋಬೇಕು. ಮುಂದೆ ನಮಗೆ ಉಗ್ರ ಹೋರಾಟಕ್ಕೆ ದಾರಿ ಮಾಡಿಕೊಡ್ಬಾರ್ದು ಅಂತ ನಾವು ಎಚ್ಚರಿಕೆ ಕೊಡ್ಬೇಕು.
ಇನ್ನು ಇಷ್ಟೇ ದಿವಸನಲ್ಲಿ ತಗೋಬೇಕಂತೇನೆ ಏನು ಗಡಿ ಆಗ್ರಹ?
ಹೌದೌದು, ಇವತ್ತಿನಿಂದ ಪ್ರಾರಂಭದು. ಇವತ್ತಿನಿಂದ ನಾಳೆನೇ ಅವರು ನಿಷೇಧ ಹಿಂದಕ್ಕೆ ತಗೋಬೇಕು.
ತಗೊಳ್ಳಿಕಂದ್ರೆ ಉಗ್ರವಾದ ಹೋರಾಟ.
ಹೌದು, ಅತಿ ಶೀಘ್ರವಾಗಿ. ಇಲ್ಲ ಅಂದ್ರ ಇನ್ನೂ 500-600 ಸ್ವಾಮೀಜಿಯವರು ಅದಾರ, ನಾವೆಲ್ಲರೂ ಬೀದಿಗಳು ಬರ್ಬೇಕಾಗುತ್ತೆ. ಇವತ್ತು ಸುಮ್ಮ ಇವು ಸಾಂಕೇತಿಕವಾಗಿ ಇವತ್ತು ಪಾಟೀಲ್ರು ಬಂದಿದ್ದಾರೆ ಅಂತ ತಿಳ್ಕೊಂಡು ಅವ್ರ ಪರವಾಗಿ ನಾವು ಇವತ್ತು ಬಂದಿವಿ.
ಇಡೀ ರಾಜ್ಯ ಅಂದ್ರೆ ಮುಂಬರುವ ದಿನಗಳಲ್ಲಿ ಇದಕ್ಕಿಂತ ಜಾಸ್ತಿ ಉಗ್ರ ಹೋರಾಟ
ಇದಕ್ಕಿಂತ ಜಾಸ್ತಿ ನಾಳೆನ ಮತ್ತೆ ಇನ್ನ ಇಲ್ಲ, 2 ದಿನ ಇಲ್ಲ, 3 ದಿನ ಇಲ್ಲ, ನಾಳೆನ ಪ್ರಾರಂಭ ಆಗೋದೈತೆ ನಮ್ಮ ಪ್ರತಿಭಟನೆ.
ಹಾಂ.
ಅದಕ್ಕೋಸ್ಕರವಾಗಿ MB ಪಾಟೀಲ್ರಿಗೆ ಆತು, ಮುಖ್ಯಮಂತ್ರಿಗಳಾತು, ನಾವೆಲ್ಲವೂ ಗೌರವಪೂರ್ವಕವಾಗಿ ನಡ್ಕೊಂಡಿದ್ದೇವೆ, ಮರ್ಯಾದೆಯಿಂದ ನಡ್ಕೊಂಡಿದ್ದೇವೆ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೇವೆ. ದಯವಿಟ್ಟು ನಮ್ಮ ಗುರುಗಳವರು ಯಾಕೆ ಇದಕ್ಕೆ ಹಕ್ಕದಿಂದ ಮಾತಾಡ್ತೀನಿ ಅಂದ್ರೆ, ನನ್ನ ಸಾಕಿ ಸಲುಹಿದ ಪ್ರಸಾದ ಕೊಟ್ಟು ಜ್ಞಾನೋಪದೇಶ ಮಾಡಿರ್ತಕ್ಕಂಥ ಗುರುಗಳಾಗಿದ್ದರಿಂದ ನಮಗೆಲ್ಲರಿಗೂ ಇಷ್ಟು ಕಳಕಳಿ ಐತಿ. ದಯವಿಟ್ಟು ಅವರ ಜೀವನ, ಅವ್ರದ್ದು ಏನೂ ಇತಿಹಾಸ ತಿಳಿಲಾರ್ದನೆ ತಲೆಗೊಬ್ಬೊಬ್ಬರು ಮಾತಾಡಿದ್ದಾರೆ ಸ್ವಾಮಿಗಳು. ಅದು ಇನ್ನೂ ನಮಗೆ ಬಹಳ ನೋವಾಗ್ತಾ ಇದೆ. ಇವತ್ತು ಮನಗುಂಡಿ ಬಸವಾನಂದ ಸ್ವಾಮಿಗಳು ಮಾತಾಡ್ತಾರ, ಈ ಜಗತ್ತೇನೆ ನೋಡಿಲ್ಲ ಅವರು, ಈ ಸ್ವಾಮೀಜಿಯವರ ನಡತೆಯನ್ನ ನೋಡಿಲ್ಲ, ಇವ್ರ ಇತಿಹಾಸದ ಬಗ್ಗೆ ಗೊತ್ತಿಲ್ಲ, ಏನೋ ಬಾಯಿ ಸಿಕ್ಕಂಗ ಮಾತಾಡ್ತಾರೆ ಮನೆ ಮಠದಾಗ ಕುತ್ಕೊಂಡು. ನೋವಾಗಲ್ಲ ನಮ್ಮ ಗುರುಗಳಿಗೆ? ನೋವಾಗತ್ತಾ ಇಲ್ರಿ? ಎಲ್ಲ ಭಕ್ತರಿಗೆ ನೋವಾಗಲ್ಲ? ದಯವಿಟ್ಟು ಈ ನಿಷೇಧವನ್ನು ಹಿಂದಕ್ಕೆ ತಗೋಬೇಕು. ಅವ್ರಿಗೆ ನಾಳೆನ ಇಲ್ಲಿ ಬಸವನ ಬಾಗೇವಾಡಿಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅವ್ರದೇ ಮಠ ಇದು, ಅವ್ರದೇ ಎಲ್ಲ ಶಿಷ್ಯ ಬಳಗ ಐತಿ.
ಪಾಪ ಏನೋ ಓದ್ಕೊಳ್ಳಾರ್ದವ್ರಿಗೆ, ಅಧ್ಯಯನ ಮಾಡ್ಲಾರ್ದವ್ರಿಗೆ ಹಿಂದೂ ಧರ್ಮ ಅಂದ್ರೆ ಎದಕ್ಕಂತಾರ, ಲಿಂಗಾಯತ ಧರ್ಮ ಅಂದ್ರೆ ಎದಕ್ಕಂತಾರ, ಹಿಂದೂ ಧರ್ಮ ಅಂದ್ರೆ ಏನ್ ಸಿದ್ಧಾಂತ, ಲಿಂಗಾಯತ ಧರ್ಮ ಅಂದ್ರೆ ಏನ್ ಸಿದ್ಧಾಂತ ಗೊತ್ತೇ ಇಲ್ಲ ಅವ್ರಿಗೆ. ಆ ಗೊತ್ತಿರ್ಲಾರ್ದ ಅಮಾಯಕರನ್ನ ಚೆವ್ ಬಿಡುವಂತ ಕೆಲಸವನ್ನ ಮಾಡ್ಲಿಕ್ಕ ಹೋಗ್ಬೇಡ. ಅದಕ್ಕೆ ಮಠಾಧೀಶರ ನಿಮ್ಮ ತಾಕತ್ತು ಏನೇ ಇದ್ರೆ ಒಂದು ವೇದಿಕೆ ಸನಾತನ ಹಿಂದೂ ಧರ್ಮ ಮಠಾಧೀಶರ ವೇದಿಕೆ ಯಾವಾಗ ಬೇಕಾದಾಗ ಸಿದ್ಧದ. ಆ ಚರ್ಚೆಗೆ ನೀವು ಮಠಾಧೀಶರು ಮೊದಲು ಸಿದ್ಧರಾಗಿ ನಿಂದಿರಬೇಕು. ಇದನ್ನ ಮಠಾಧೀಶರಿಗೆ ಈ ವೇದಿಕೆ ಮುಖಾಂತರವಾಗಿ ವಿನಂತಿ ಪೂರ್ವಕವಾಗಿ ಅವ್ರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ.